ನಾನು ಮಾತಾಡ್ತೀನಿ, ನಾನು ಮತ್ತಷ್ಟು ಮಾತಾಡ್ತೀನಿ. ನಾನು ಈಗ ಒಂದು ಕಡೆ ಸಂಕೇತ ಎಣಗಿ ಸರ್ ಇದ್ದಾರೆ, ಮಾತಾಡ್ಸ್ಬಿಡ್ತೀನಿ. ಸಂಕೇತ ಎಣಗಿ ಅವರೇ, ಈಗ ದೊಡ್ಡ ದೊಡ್ಡ ನಾಯಕರು ಅವರು ಜಾತಿ ಮೀರಿ, ಧರ್ಮ ಮೀರಿ, ಪಂಥಗಳನ್ನು ಮೀರಿ ರಾಜಕಾರಣದ ಜೀವನದಲ್ಲಿ 40-50 ವರ್ಷಗಳನ್ನು ಸವೆಸಿ ಸೋಲುಗಳು ಕಂಡು ಗೆಲುವನ್ನು ಕಂಡು ದೊಡ್ಡ ಉತ್ತುಂಗದಲ್ಲಿದ್ದು ಒಂದು ಪಾರ್ಟಿ ನಿರ್ವಿವಾದವಾಗಿ ಈ ಮನುಷ್ಯ ಮುಖ್ಯಮಂತ್ರಿ ಆಗಲಿ ಅಂತ ಹೇಳಿದಾಗ ಅಂಥ ಉತ್ತುಂಗದಲ್ಲಿರ್ತಕ್ಕಂಥ ವ್ಯಕ್ತಿಯನ್ನು ತಂದು ಎಲ್ಲಿ ಕೂರಿಸ್ತಿದ್ದೀವಿ ನಾವು ಅಂತ ಹೇಳಿದ್ರೆ, ಈ ಸಿದ್ದರಾಮಯ್ಯನವ್ರು ಯಾರಂತೆ? ಕುರುಬ ಸಮಾಜದವ್ರು ಕಣವರು, ಕುರುಬ ಸಮುದಾಯದವ್ರದ್ದು, ಕುರುಬದವರು, ಕುರುಬರು, dk shivakumar ಗೌಡ್ರು. ಅಂದರೆ ಆ್ಯಸ್ if ಗೌಡ್ರ ಸಮುದಾಯಕ್ಕೆ ಅವರು ಮುಖ್ಯಮಂತ್ರಿ, ಕುರುಬ ಸಮಾಜಕ್ಕೆ ಅವರು ಮುಖ್ಯಮಂತ್ರಿ. ಈ ಮಟ್ಟಕ್ಕೆ ಇಳಿಸ್ತೀವಲ್ಲ, ರಾಜ್ಯಕ್ಕೆ ಮುಖ್ಯಮಂತ್ರಿ ಅವರು. ಎಲೆಕ್ಷನ್ ಗೆಲ್ಲೋವರೆಗೂ ಆ ಜಾತಿ ಈ ಜಾತಿ, ಸಾಮಾಜಿಕ ನ್ಯಾಯ, ಅವರಿಗೆ ಟಿಕೆಟು ಇವ್ರಿಗೆ ಟಿಕೆಟು, ಗೆದ್ದಾಯಿತು. ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಏನನ್ನ ಹಾಕ್ಕೊಳ್ಳಿ, ಇಡೀ ರಾಜ್ಯಕ್ಕೆ ಎಲ್ಲ ಕ್ಷೇತ್ರಗಳಿಗೂ ಅವರೇ ಮುಖ್ಯಮಂತ್ರಿ. ಸೊ ಹಾಗಿದ್ದಾಗ ಈ ಥರ ಮಠಾಧೀಶರು ಬರೋದು, ಜಾತಿಗಳ ಮುಖಂಡರು ಮಾತಾಡೋದು, ಲಾಬಿ ಮಾಡೋದು, ಕಾರ್ಯಕರ್ತರು ಬರೋದು, ಒಂಥರ ಅವ್ರುಗಳಿಗೆ ಮಾಡೋ ಇನ್ಸಲ್ಟ್ ಅಲ್ವಾ ಇದು ಅಂತ.
ಒಂದು ಭಗವದ್ಗೀತೆಯಲ್ಲಿ ಒಂದು ವಿಚಾರ ಬರ್ತದೆ, ರಾಜನಿಗೆ ಯಾವುದೇ ಧರ್ಮವಿಲ್ಲ ಅಂತ. ರಾಜಧರ್ಮ ಅಂದ್ರೆ ಅದೇ ಬೇರೆ ಧರ್ಮ, ಸೆಕ್ಯುಲರ್ ಧರ್ಮ. ಎಲ್ಲರಿಗೂ ಅಷ್ಟೇ, ಗಂಡಸರಿಗೂ ಅಷ್ಟೇ, ಹೆಣ್ಮಕ್ಳಿಗೂ ಅಷ್ಟೇ, ಹಿರಿಯರಿಗೂ ಅಷ್ಟೇ, ಕಿರಿಯರಿಗೂ ಅಷ್ಟೇ. ಯಾವ ಜಾತಿ ಭೇದ ಮತ ಪಂಥ ಅಲ್ಲಿ ಯಾವುದು ಬರೋದಿಲ್ಲ. ಆದ್ರೆ ಆಯಾ ಅಭಿಮಾನಿಗಳು ತಮ್ಮ ಪ್ರೀತಿ ಅಥವಾ ತಮ್ಮ ವಿಶ್ವಾಸ, ತಮ್ಮ ಅಭಿಮಾನಕ್ಕೋಸ್ಕರವಾಗಿ ತಮ್ಮನ್ನು ತಾವು ಗುರುತಿಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾರೆ. ಅದರ ಅರ್ಥ ರಾಜನಿಗೆ ಧರ್ಮ ಇಲ್ಲ ಅಂತಲ್ಲ. ಅವ್ರ ರಾಜಧರ್ಮ ಅಂತಂದ್ರೆ ಅದು ಧರ್ಮ ಎಲ್ಲರಿಗೂ ನಿರಪೇಕ್ಷಿತವಾಗಿ ಎಲ್ಲರಿಗೂ ಸಮನಾಗಿ ನಡೆದುಕೊಳ್ಳುವುದೇ ರಾಜಧರ್ಮ. ಅಲ್ಲಿ ಜಾತಿ ಮತದ ವ್ಯವಸ್ಥೆ ಬರೋದಿಲ್ಲ. ಆ ರೀತಿ ಅವ್ರು ನಡೆದುಕೋಬಾರ್ದು. ಇತ್ತೀಚೆಗೆ ಕೆಲವು ಜನ ನಾಯಕರು ತಮ್ಮನ್ನು ತಾವೇ ಜಾತಿ ಜೊತೆಗೆ ಗುರುತಿಸ್ಕೊಳ್ಳೋಕ್ ಪ್ರಯತ್ನ ಮಾಡ್ತಾರೆ. ಅದು ನನ್ನ ಅಭಿಪ್ರಾಯದಲ್ಲಿ ತಪ್ಪದು. ಅದು ರಾಜಧರ್ಮದ ವಿರುದ್ಧವಾದ ನಡೆ. ಅದಿರ್ಲಿ, ಅದ್ರ ಬಗ್ಗೆ ಮಾತನಾಡೋದ್ಕಿಂತ ಈಗ ಸ್ವಾಮಿಗಳ ಬಗ್ಗೆ ಹೇಳ್ತಾ ಇದ್ರಿ ನೀವು. ಈ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಪ್ರತಿಯೊಬ್ಬರಿಗೂ ತಮ್ಮ ಅಭಿಪ್ರಾಯ ಮಂಡಿಸೋದಕ್ಕೂ ಅಧಿಕಾರ ಇದೆ, ಹಕ್ಕಿದೆ, ಕಾನೂನಾತ್ಮಕವಾಗಿ, ಸಂವಿಧಾನಾತ್ಮಕವಾಗಿ. ಹಾಗೆ ಪ್ರತಿ ಸಮಾಜದಲ್ಲೂ ಆಯಾ ಮಠಗಳಿರ್ತವೆ ಅಥವಾ ಮಂದಿರಗಳಿರ್ತವೆ, ಅದಕ್ಕೆ ಸಂಬಂಧಪಟ್ಟಂತ ಸ್ವಾಮೀಜಿಗಳಿರ್ತಾರೆ. ಸ್ವಾಮೀಜಿಗಳು ಕೂಡ ಗುರು ಸ್ಥಾನದಲ್ಲಿದ್ದು ಕೂಡ ಅವರು ಒಬ್ರು ಮನುಷ್ಯರೇ, ಅವ್ರೇನ್ ದೇವರಲ್ಲ. ಅವ್ರಿಗೂ ತಮ್ಮದಾದ ಅಭಿಪ್ರಾಯ ಇರ್ತದೆ. ಒಬ್ಬ ಸ್ವಾಮೀಜಿಯ ಅಭಿಪ್ರಾಯ ಅದು ವೈಯಕ್ತಿಕ ಅಭಿಪ್ರಾಯ ಹೊರತು ಸಮಾಜದ ಅಭಿಪ್ರಾಯ ಅಂತ ನಾವು ಹಿಡಿಬಾರ್ದು. ನಾವು ಅಕಸ್ಮಾತ್ ಆ ಸ್ವಾಮೀಜಿ ಅಭಿಪ್ರಾಯವನ್ನು ಸಮಾಜದ ಅಭಿಪ್ರಾಯ ಅಂತ ಹಿಡಿದ್ವಿ ಅಂದ್ರೆ ಅದು ಮೂರ್ಖತನದ ಪರಮಾವಧಿ ಆಗ್ತದೆ. ಮತ್ತೆ ಇನ್ನು ಬೇರೆಯವರ ಅಭಿಪ್ರಾಯಗಳಿಗೆ ಅಲ್ಲಿ ಬೆಲೆ ಕೊಟ್ಟಂಗಾಗೋದಿಲ್ಲ, ಅಥವಾ ಬೇರೆಯವರ ಸ್ವಾತಂತ್ರ್ಯಕ್ಕೆ ಅದು ಧಕ್ಕೆ ಬರುವಂತ ವಿಚಾರ. ಎಲ್ಲರಿಗೂ ಅವರವ್ರದೇ ವಿವೇಚನಾ ಶಕ್ತಿ ಇರ್ತದೆ, ಅವರವ್ರದೇ ಕಾರಣಗಳಿರ್ತವೆ, ಸಕಾರಣಗಳು ಇರ್ಬೋದು, ಇಲ್ಲದೇನೂ ಇರ್ಬೋದು. ಆದ್ರೆ ನನ್ನ ಅಭಿಪ್ರಾಯದಲ್ಲಿ ಸಮಾಜದ ಅಭಿಪ್ರಾಯ ಸ್ವಾಮೀಜಿ ಅಭಿಪ್ರಾಯ ಅಲ್ಲ, ಅದೇ ರೀತಿ ಸ್ವಾಮೀಜಿಗಳ ಅಭಿಪ್ರಾಯ ಸಮಾಜದ ಅಭಿಪ್ರಾಯ, ಅವೆರಡು ಬೇರೆ ಬೇರೆನೆ ಅಂತ ನಂದು ಒಂದೇ ಅಭಿಪ್ರಾಯ.
ಫೈನ್ ಫೈನ್.
ಎರಡನೇದ್ದು, ಸ್ವಾಮೀಜಿಗಳು ನನ್ನ ಅಭಿಪ್ರಾಯದಲ್ಲಿ ರಾಜಕಾರಣದಿಂದ ದೂರ ಇರಬೇಕು, ಅದು ಯಾರೇ ಇರ್ಲಿ. ಯಾಕಂದ್ರೆ ರಾಜಕಾರಣ ಸ್ವಾಮೀಜಿಗಳಿಗೆ ಸಂಬಂಧಪಟ್ಟದ್ದಲ್ಲ ಅದು. ಅವ್ರ ಪ್ಲೇ ಗ್ರೌಂಡೇ ಬೇರೆ. ಧರ್ಮ, ಜಾತಿ, ಅವು ಅದರಲ್ಲಿ ಅವರೆಲ್ಲ ಕೈ ಹಾಕಬಾರ್ದು. ಧರ್ಮ ನಿರಪೇಕ್ಷಿತವಾದ ಅವ್ರದ್ದು ಒಂದು ಧೋರಣೆ ಇರಬೇಕು, ಜಾತಿ ನಿರಪೇಕ್ಷಿತವಾದ ಒಂದು ಧೋರಣೆ ಇರಬೇಕು, ಮನುಷ್ಯತ್ವ ಮತ್ತು ಮಾನವೀಯತೆ ಅದಕ್ಕೆ ಒಂದು ಬುನಾದಿಯಾಗಿರ್ಬೇಕು ಅಂತ ನನ್ನ ಅಭಿಪ್ರಾಯ. ಯಾವುದೇ ಜಾತಿಯವರಾಗಿರ್ಲಿ, ಈ ಸಮಾಜಕ್ಕೆ ಒಳ್ಳೇದ್ ಮಾಡ್ತಾ ಇದ್ರೆ ಅದನ್ನ ಒಪ್ಕೊಳ್ಳುವಂತ ಕೆಲಸ ಮಾಡ್ಬೇಕು, ಒಪ್ಕೊಳ್ಳುವಂಥದ್ದು ಮಾಡ್ಬೇಕು, ಅದಕ್ಕೆ ಮೆಚ್ಚುಗೆ ಕೊಡುವಂತ ವ್ಯವಸ್ಥೆ ಆಗ್ಬೇಕು, ಅದನ್ನ ತುಂಬು ಹೃದಯದಿಂದ ಹೊಗಳುವಂತ ವ್ಯವಸ್ಥೆ ಆಗ್ಬೇಕು. ಅಲ್ಲಿ ಜಾತಿ ಧರ್ಮವನ್ನ ಈ ಸ್ವಾಮೀಜಿಗಳು ಮೊದಲು ತರಬಾರ್ದು ಅಂತ ನನ್ನ ಅಭಿಪ್ರಾಯ.
ಓಕೆ ಓಕೆ
ಈಗ ಸ್ವಾಮೀಜಿಗಳು ಆದಷ್ಟು ರಾಜಕಾರಣ ಮಾಡ್ತಾ ಇರೋದು ನಮ್ಗೆ ಗೊತ್ತೇ ಇದೆ, ಆದ್ರೆ ಇದರಿಂದ ದೂರ ಇರೋದು ಉತ್ತಮ.
ಹ್ಞೂ
ಸಮಾಜದ ಹಿತದೃಷ್ಟಿಯಿಂದ ಸ್ವಾಮೀಜಿಗಳು ಈ ರಾಜಕಾರಣದಿಂದ ದೂರ ಇರೋದು ಉತ್ತಮ.
ಹ್ಞೂ
ತಮ್ಮ ಹಿತದೃಷ್ಟಿಯಿಂದಲ್ಲ, ಅವ್ರ ಹಿತದೃಷ್ಟಿ ಸಮಾಜದಿಂದ ರಾಜಕೀಯದಿಂದ ದೂರನೇ ಇದ್ರೆ ಅವ್ರ ಹಿತದೃಷ್ಟಿ ಇಲ್ಲ ಬಹಳ ಜನರದ್ದು.
ಹ್ಞೂ ಹ್ಞೂ ಹ್ಞೂ
ಆದ್ರೆ ಅವರು ಸಮಾಜದ ಹಿತದೃಷ್ಟಿಯಿಂದ, ಧರ್ಮದ ಹಿತದೃಷ್ಟಿಯಿಂದ ರಾಜಕಾರಣದಿಂದ ದೂರ ಇದ್ದಷ್ಟು ಒಳಿತು, ಧರ್ಮಕ್ಕೆ ಒಳಿತು ಅಂತ ನನ್ನ.
ಓಕೆ ಹ್ಞೂ.